ನಿಮ್ಮ ಆದರ್ಶ ಸದಾ ಕಣ್ಮುಂದಿರಲಿ, ಪ್ರಯತ್ನ ಸಾಗುತ್ತಿರಲಿ. ನಡು ನಡುವೆ ಎಡವಿದರೂ ಪಟ್ಟು ಬಿಡದೆ ಸಾವಿರ ಸಲ ಯತ್ನಿಸಿರಿ. ಆ ಸಾವಿರ ಸಲವೂ ಸೋತರೂ ಮತ್ತೊಮ್ಮೆ ಪ್ರಯತ್ನಿಸಿರಿ. ಸ್ವಾಮೀಜಿ ಹೇಳುವಂತ ಮಾತು ಅದ್ಭುತವಾದದ್ದು. ಇನ್ನೊಂದು ಹೇಳ್ತಾರೆ ಸ್ವಾಮೀಜಿ, ಹಿಂತಿರುಗಿ ನೋಡದಿರಿ, ನಡೆಯಿರಿ ಮುಂದೆ ಮುಂದೆ. ನಮಗೆ ಅಪರಿಮಿತ ಉತ್ಸಾಹ ಬೇಕು, ಅನಂತ ಶಕ್ತಿ ಬೇಕು, ಅಸೀಮ ಧೈರ್ಯ ಬೇಕು ಮತ್ತು ಅಪಾರ ಸಹನೆ ಬೇಕು. ಆಗ ಮಾತ್ರವೇ ದೊಡ್ಡ ದೊಡ್ಡ ಕಾರ್ಯಗಳು ಕೈಗೂಡುವವು. ಸ್ವಾಮೀಜಿಗಳ ಮಾತು ಎಷ್ಟು ಚೆನ್ನಾಗಿ ನೋಡಿ. ಹಿಂತಿರುಗಿ ನೋಡದಿರಿ, ನಡೆಯಿರಿ ಮುಂದೆ ಮುಂದೆ. ನಮಗೆ ಅಪರಿಮಿತವಾದಂಥ ಉತ್ಸಾಹ ಬೇಕು, ಅನಂತ ಶಕ್ತಿ ಬೇಕು, ಅಸೀಮ ಧೈರ್ಯ ಬೇಕು ಮತ್ತು ಅಪಾರ ಸಹನೆ ಬೇಕು. ಆಗ ಮಾತ್ರವೇ ದೊಡ್ಡ ದೊಡ್ಡ ಕಾರ್ಯಗಳು ಕೈಗೂಡುತ್ತವೆ. ಸ್ವಾಮೀಜಿ ಹೇಳ್ತಾರೆ ಇನ್ನೊಂದ್ ಕಡೆ, ಪ್ರತಿಭಟನೆಗಳು ಬಂದರೆ ಬರಲಿ ಬಿಡಿ, ಅಡೆತಡೆಗಳು ಅಡ್ಡವಾದರೆ ಆಗಲಿ ಬಿಡಿ, ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು. ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು. ಪ್ರತಿಭಟನೆಗಳು ಬಂದರೆ ಬರಲಿ ಬಿಡಿ, ಅಡೆತಡೆಗಳು ಅಡ್ಡವಾದರೆ ಆಗಲಿ ಬಿಡಿ, ಹರಿಯುವ ನದಿಯ ರಭಸ ನೋಡಬೇಕಾದರೆ ಬಂಡೆಯ ಗುಂಡುಗಳು ಅಡ್ಡವಿರಬೇಕು. ಸ್ವಾಮೀಜಿ ಹೇಳ್ತಾರೆ, ಜನ ನಮ್ಮನ್ನು ಹೊಗಳಲಿ ಅಥವಾ ತೆಗಳಲಿ, ಆದರೆ ನಾವು ಮಾತ್ರ ಇದ್ಯಾವುದಕ್ಕೂ ಗಮನ ಕೊಡದೆ ಆದರ್ಶವನ್ನು ಮುಂದಿರಿಸಿಕೊಂಡು ಸಿಂಹ ಪರಾಕ್ರಮದಿಂದ ಕಾರ್ಯನಿರತರಾಗಬೇಕು ಅಂತ ಸ್ವಾಮೀಜಿಯವರು ಹೇಳ್ತಾರೆ. ಜನ ನಮ್ಮನ್ನ ಹೊಗಳಲಿ ಅಥವಾ ತೆಗಳಲಿ, ಆದರೆ ನಾವು ಮಾತ್ರ ಇದ್ಯಾವುದಕ್ಕೂ ಗಮನ ಕೊಡದೆ ನಮ್ಮ ಆದರ್ಶವನ್ನ ನಾವು ಮುಂದಿರಿಸಿಕೊಂಡು ಸಿಂಹ ಪರಾಕ್ರಮದಿಂದ ನಾವು ಕಾರ್ಯನಿರತರಾಗಬೇಕು ಅಂತ ಸ್ವಾಮೀಜಿಯವರು ಯುವಕರಿಗೆ ಕರೆ ಕೊಡ್ತಾರೆ. ಸ್ವಾಮೀಜಿ.